ಹಲೋ, ಇವತ್ತು ಲಂಗ ಹೊಲಿಯೋದನ್ನು ತೋರಿಸ್ತಾ ಇದ್ದೀನಿ. ಇದು ಬಾಡಿ ಪಾರ್ಟ್ ಮೇಲ್ಗಡೆದು, ಇದು ಲೈನಿಂಗ್. ಲೈನಿಂಗನ್ನು ನಾನಿಲ್ಲಿ ಕೆಳಗಡೆ ಫೋಲ್ಡಿಂಗ್ ಇರೋದನ್ನು ಸ್ಟಿಚ್ ಮಾಡ್ಕೊತೀನಿ ಈ ರೀತಿ. ಫಸ್ಟ್ ಒಂದು ಲೇಯರ್ ಹೊಲ್ಕೊಂಡಿದ್ದೀನಿ, ಯಾಕಂದರೆ ಫಸ್ಟ್ ಟೈಮೇ ಕರೆಕ್ಟಾಗಿ ಬರಲ್ಲ. ಈಗ ಲೈನಿಂಗ್ ಕರೆಕ್ಟ್ ಆಯಿತು. ಈಗ ಬಾಡಿ ಪಾರ್ಟನ್ನು ಹೊಲ್ಕೊಳ್ಳೋಣ. ನೋಡಿ, ಇದೇ ರೀತಿ ಸೇಮ್ ಇನ್ನೊಂದು ಪೀಸು ಕೂಡ್ಸ್ಕೊತೀನಿ. ನೋಡಿ, ಎರಡು ಲೇಯರ್ಗಳನ್ನು ನೀಟಾಗಿ ಹೊಲ್ಕೊಂಡಿದ್ದೀನಿ. ಈಗ ಇಲ್ಲಿ ಡಾಟ್ ಹಿಡಿಯೋಣ, ಒಂದು ಸ್ವಲ್ಪ ಡಾಟ್ ಹಿಡಿಯೋಣ, ಯಾಕಂದರೆ ತುಂಬ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಬ್ಲೌಸ್ ಟೈಟ್ ಆಗುತ್ತೆ ಡಾಟ್ ಹಿಡಿದ್ರೆ, ಸ್ವಲ್ಪ ಟೈಟ್ ಆಗೋದು ಕಡಿಮೆ ಆಗುತ್ತೆ. ನೋಡಿ, ಫ್ರಂಟಲ್ಲಿ ಮತ್ತು ಬ್ಯಾಕಲ್ಲಿ ಡಾಟ್ ಹಿಡಿತಿದ್ದೀನಿ. ಇದು ಬ್ಯಾಕ್ ಪಾರ್ಟ್, ಸಾರಿ ಇದು ಫ್ರಂಟ್ ಪಾರ್ಟ್. ಸ್ವಲ್ಪ ಸ್ಲೈಟಾಗಿ ಒಂದು ಸ್ವಲ್ಪ ಹಿಡೀರಿ, ಜಾಸ್ತಿ ಬೇಡ, ಒಂಚೂರು ಅಷ್ಟೇ. ಥರ ಬ್ಯಾಕಲ್ಲೂ ಅಷ್ಟೇ ಸೇಮ್. ನೋಡಿ, ಜಾಸ್ತಿ ಹಿಡ್ದಿಲ್ಲ, ಒಂದು ಸ್ವಲ್ಪ ಲೈಟಾಗಿ ಹಿಡ್ದಿದ್ದೀನಿ. ಇದು ಡಾಟ್ ಹಿಡ್ದಿದ್ದಾಯಿತು. ಇದು ಫ್ರಂಟ್ ಪಾರ್ಟು. ಈಗ ಎತ್ತಿಕನ ನೆಕ್ಕನ್ನು ರೆಡಿ ಮಾಡ್ಕೊಬೇಕು. ಈಗ ಮತ್ತೆ ನಾನು ಬ್ಯಾಕು ಬ್ಯಾಕಲ್ಲಿ ಕೂಡ ಸ್ವಲ್ಪ ಚಿಕ್ಕದಾಗಿ ಡಾಟ್ ಹಿಡಿತೀನಿ, ತುಂಬ ಅಲ್ಲ.
ಎರಡು ಕೂಡ ಡಾಟ್ ಹಿಡ್ದಿದ್ದಾಯಿತು. ಈಗ ನಾವು ಸೆಂಟರ್ಗೆ ನೆಕ್ಕನ್ನು ರೆಡಿ ಮಾಡ್ಕೊಳ್ಳೋಣ, ಫ್ರಂಟು ಮತ್ತು ಬ್ಯಾಕು. ಈ ಕ್ಯಾನ್ವಾಸನ್ನು ನೀಟಾಗಿ ನೆಕ್ಕಿನ ಅಗಲ ಎರಡು ಕಾಲು ಎರಡು ಕಾಲಿಗೆ ನಾನು ಇದನ್ನು ಎರಡೂವರೆ ತೊಗೊಂಡಿದ್ದೀನಿ, ಇದನ್ನು ಎರಡು ಇಂಚ್ ತೊಗೊಂಡಿದ್ದೀನಿ. ಯಾಕಂದರೆ ಇದು ಹಾಫ್ ಇಂಚು ಜಿಪ್ಪಿಗೆ ಹೋಗುತ್ತೆ, ಹಂಗಾಗಿ ಲಂಗದಲ್ಲಿ ಜಿಪ್ ಹಾಕ್ತೀವಲ್ಲ ಅದಕ್ಕೆ ಹೋಗುತ್ತೆ. ಹಂಗಾಗಿ ಸೆಂಟರ್ಗೆ ನಾಚ್ ಹಾಕ್ಕೊತಾ ಇದ್ದೀನಿ. ಇದು ಈ ಥರ ಮಾಡೋದ್ರಿಂದ, ನೀವು ಈ ಥರ ಸ್ಟಿಚ್ ಮಾಡೋದ್ರಿಂದ ಲಂಗನೇ ಬರೀ ಲಂಗನೇ ಕೂಡ ನೀವು ಹಾಕ್ಕೊಬೋದು. ಲಾಂಗ್ ಫ್ರಾಕ್ ಥರ ಗೌನ್ ಥರ ಆಗುತ್ತೆ. ಹಂಗಾಗಿ ಅವ್ರು ಈ ಥರ ಸ್ಟಿಚ್ ಮಾಡಿಸ್ಕೊತಾ ಇದ್ದಾರೆ. ಇದು ಫ್ರಂಟ್ ಪಾರ್ಟ್. ಇಲ್ಲೂ ಕೂಡ ಸೆಂಟರ್ಗೆ ನಾಚ್ ಹಾಕ್ಕೊಳ್ಳೋಣ. ಇಲ್ಲಿಗೆ ಪಟ್ಟಿ ಕೊಡೋಣ. ನಾರ್ಮಲ್ ಥರ ಇರಲ್ಲ, ಅದನ್ನೇ ಫೋಲ್ಡ್ ಮಾಡಲ್ಲ, ನಾನು ಬೇರೆ ಎಕ್ಸ್ಟ್ರಾ ಪಟ್ಟಿ ಎಮ್ಮಿಂಗ್ ಪಟ್ಟಿಯನ್ನು ಕೊಡ್ತೀನಿ. ನೋಡಿ, ಇದನ್ನ ಇಟ್ಕೊಂಡು ನೀಟಾಗಿ ಸ್ವಲ್ಪ ಡೌನೇ ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಕಡಿಮೆ ಎಲ್ಲ ಇಟ್ಟರೆ ಅಷ್ಟು ಚೆನ್ನಾಗಿರಲ್ಲ ನೆಕ್ಕು, ಹಂಗಾಗಿ ಸ್ವಲ್ಪ ಇಟ್ಟಿದ್ದೀನಿ. ಸ್ಟಿಚಿಂಗಿಗೆ ಹಾಫ್ ಇಂಚ್ ಬೇರೆ ಹೋಗುತ್ತೆ ನಮ್ಮದು. ನೋಡಿ, ಈಗ ಪ್ರೆಸ್ಸಿಂಗ್ ಮಾಡ್ಕೊಂಬಂದೆ. ಈಗ ಇನ್ನೊಂದು ಸೈಡ್ದು ಹೊಲಿಯೋಣ. ನೋಡಿ, ಈಗ ಫ್ರಂಟು ಮತ್ತು ಬ್ಯಾಕನ್ನು ಹೊಲ್ಕೊಂಡೆ. ಈಗ ನಾವು ಎರಡನ್ನೂ ಕೂಡ ಸೇರಿಸ್ಕೊಳ್ಳೋಣ. ಇದು ಫ್ರಂಟು, ಏನು ಮಾರ್ಕಿಂಗ್ ಇದೆಯೋ ಇದು ಫ್ರಂಟು, ಇದು ಬ್ಯಾಕು. ಈಗ ಎರಡನ್ನೂ ಕೂಡ ಆಮೇಲೆ ಕಟ್ ಮಾಡ್ಕೊತೀನಿ ನೆಕ್ಕು. ನೋಡಿ, ಹಿಂಗೆ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ.
ಈ ಕಡೆದು ಅಷ್ಟೇ. ಈ ಥರ ಮಾಡೋದ್ರಿಂದ ನಮಗೆ ಇನ್ವಿಸಿಬಲ್ ಥರ ಆಗುತ್ತೆ ನೆಕ್ಕು. ನಾನು ಯಾವುದನ್ನು ಕೂಡ ಸ್ಕಿಪ್ ಮಾಡ್ತಾ ಇಲ್ಲ, ಹಂಗಾಗಿ ನೋಡಿ ಈ ಥರ ಆದಮೇಲೆ ಇದನ್ನು ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಇದೇನಿದೆಯೋ ಇದನ್ನು ಈ ರೀತಿ ಮಾಡಿಕೊಂಡು ಹಿಂಗೆ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಆವಾಗ ನಮಗೆ ಇಲ್ಲಿ ಒತ್ತು ಒತ್ತೋ ಥರ ಏನಾಗಲ್ಲ. ಇದನ್ನು ನಾವು ನೀಟಾಗಿ ಎಮ್ಮಿಂಗ್ ಮಾಡ್ಕೊಬೇಕಾಗತ್ತೆ. ಈ ಕಡೆನೂ ಅಷ್ಟೇ, ಒಂದೇ ಸೈಡು ಕೂಳೆ ಬರೋ ಥರ ನೋಡ್ಕೊಬೇಡಿ. ಹಿಂಗೆ ಫು ಹಿಂಗೆ ಮಾಡಿಬಿಟ್ಟು ಈ ರೀತಿ ಮಾಡ್ಕೊಳ್ಳಿ. ಅವಾಗೇನಾಗುತ್ತೆ ನಮಗೆ ಕರೆಕ್ಟಾಗಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಈಗ ಇದಾಯಿತು, ನೆಕ್ ಆಯಿತು ರೆಡಿ. ಈಗ ಆರ್ಮೋಲ್ ಏನಿದೆ ಇದನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ಇದಕ್ಕೆ ನಾವು ಎಮ್ಮಿಂಗ್ ಪಟ್ಟಿ ಏನು ಬರುತ್ತೆ ಅದನ್ನು ಕ್ರಾಸ್ ಪಟ್ಟಿ ಕೊಟ್ಕೊಂಡು ಸ್ಟಿಚ್ ಮಾಡಬೇಕು. ನೋಡಿ, ಇದು ಎಮ್ಮಿಂಗ್ ಮಾಡಿದೆ, ನೀಟಾಗಿ ಎಮ್ಮಿಂಗ್ ಮಾಡ್ಕೊಳ್ಳಿ. ಇದೇನಿರುತ್ತೋ ಇದನ್ನು ಸೈಡಲ್ಲಿ ಈ ಥರ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ, ಇದು ಎಮ್ಮಿಂಗು. ಈಗ ಇದಕ್ಕೆ ನಾವು ಬ್ಯಾಕಲ್ಲಿ ಓಪನ್ ಕೊಡ್ತಾ ಇದ್ದೀನಿ. ಇದು ಫ್ರಂಟು, ಇದು ಬ್ಯಾಕು. ಬ್ಯಾಕಲ್ಲಿ ಓಪನ್ ಕೊಡೋಣ. ಯಾಕಂದರೆ ಇದಕ್ಕೆ ಜಿಪ್ ಹಾಕಬೇಕು, ಅದಕ್ಕೋಸ್ಕರ ಜಿಪ್ ಹಾಕ್ತಾ ಇದ್ದೀನಿ. ಮತ್ತು ಈಗ ಸೈಡನ್ನು ಸ್ಟಿಚ್ ಮಾಡ್ಕೊಳ್ಳೋಣ ಕರೆಕ್ಟಾಗಿ. ನೋಡಿ, ಇದು ಫುಲ್ಲು ಫಿನಿಶಿಂಗ್ ಮಾಡಿಕೊಂಡೆ. ಈಗ ಇದಕ್ಕೆ ನಾವು ಬ್ಯಾಕ್ ಪಾ ಇದು ಲಂಗದ ಪಾರ್ಟನ್ನು ಅಟ್ಯಾಚ್ ಮಾಡಿ, ಲಂಗಕ್ಕೆ ನಾನು ನೀವು ನೋಡ್ತಾ ಇರ್ಬೋದು ಇಲ್ಲಿ ಏನು ಬಾರ್ಡರ್ ಮೇಲ್ಗಡೆ ಕಟ್ ಮಾಡಿದ್ದೆ ಅದನ್ನು ಕೆಳಗಡೆ ಮತ್ತೆ ನಾನು ಇಲ್ಲಿ ಜೋಡಿಸಿದ್ದೀನಿ ಎಕ್ಸ್ಟ್ರಾ. ನೋಡಿ, ಇಲ್ಲಿ ಎಕ್ಸ್ಟ್ರಾ ಜೋಡಿಸ್ಕೊಂಡಿದ್ದೀನಿ ಬಾರ್ಡರ್ ದೊಡ್ಡದಾಗಲಿ ಅಂದ್ಬಿಟ್ಟು. ಮತ್ತು ಇದಕ್ಕೆ ನಾವೀಗ ಫೋಲ್ಡಿಂಗ್ ಮಾಡ್ಕೊಬೇಕು. ನಾನು ಟೂ ಇಂಚಸ್ಗೆ ಅಂದರೆ ಟೋಟಲ್ ಆಗಿ ಇಲ್ಲಿಂದ ನಾಲ್ಕು ಇಂಚಸ್ಸಿಗೆ ಮಾಡಿ ಅದನ್ನೇನು ಮಾಡ್ತೀನಿ ಈ ಥರ ಕೊಡ್ತೀನಿ. ಈಗ ನಾಲ್ಕು ಇಂಚ್ಗೆ ಫುಲ್ ಮಾರ್ಕ್ ಹಾಕ್ತೀನಿ ಫೋರ್ ಇಂಚಸ್ಗೆ. ನೋಡಿ, ಹಿಂಗೆ ಫೋರ್ ಇಂಚಸ್ಗೆ ಒಂದು ಒಂದು ಮಾರ್ಕ್ ಹಾಕ್ಕೊಳ್ಳಿ. ಇಷ್ಟನ್ನು ಒಳಗಡೆ ಇನ್ ಮಾಡ್ತೀನಿ. ಇಲ್ಲಿ ಮಾರ್ಕ್ ನೇರಕ್ಕೆ ಸ್ಟ್ರೈಟು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಈ ಎಡ್ಜನ್ನು ತಗೊಂಬಂದು ಇಲ್ಲಿಗೆ ಕೂರಿಸ್ತೀನಿ. ಈ ರೀತಿ ಸ್ಟಿಚ್ ಹಾಕ್ಕೊತೀನಿ ಈಗ ನಾನು, ಯಾಕಂದರೆ ಕರೆಕ್ಟಾಗಿ ಗೊತ್ತಾಗುತ್ತೆ ನಾನು ಎಷ್ಟು ಸ್ಟಿಚ್ ಹಾಕ್ತಿದ್ದೀನಿ ಅಂತ. ಸಾರಿ ಫ್ರೆಂಡ್ಸ್, ದಾರ ಮುಗ್ದೋಗಿದೆ, ದಾರ ತೊಗೊತೀನಿ. ಇಲ್ಲಿ ಈ ಥರ ನೀಟಾಗಿ ನೆರಿಗೆ ಇಟ್ಕೊಂಡು ನಾನಿಲ್ಲಿ ಹೊಲ್ಕೊಂಡಿದ್ದೀನಿ. ಹೊಲ್ಕೊಂಡಾದ್ಮೇಲೆ ಸ್ಟಾರ್ಟಿಂಗ್ನಲ್ಲಿ ಸ್ವಲ್ಪ ಬಿಡ್ತಾ ಇದ್ದೀನಿ, ಯಾಕಂದರೆ ಇದನ್ನ ಎಲ್ಲ ಇದನ್ನ ಹಾಕ್ಬೇಕಲ್ಲ, ಅದಕ್ಕೋಸ್ಕರ. ಒಂದೊಂದು ಇಂಚಿಗೆ ನೋಡಿ, ಒಂದೊಂದು ಇಂಚಿಗೆ ನೀಟಾಗಿ ಈ ಥರ ತುಂಬ ಫ್ಲೇಯರ್ ಜಾಸ್ತಿ ಕೊಟ್ಟು ಇಲ್ಲಿ ಒಂದೊಂದು ಇಂಚಿಗೆ ಸ್ಟಿಚ್ ಮಾಡ್ತಾಯಿದ್ದೀನಿ.
ನೋಡಿ, ಈಗ ಇದಕ್ಕೆ ಇದನ್ನು ಐರನ್ ಮಾಡ್ಕೊಂಡಿದ್ದೀನಿ ನೀಟಾಗೆಲ್ಲ ಜೋಡಿಸ್ಕೊಂಡು. ನೋಡಿ, ಲಂಗ ಎಲ್ಲ ಕ್ಲೀನಾಗಿ ನೀವು ಪಿನ್ ಹಾಕೊಂಡು ಇದನ್ನು ಮಾಡ್ಕೊಂಬಿಡಿ, ಸ್ಟಿಚ್ ಮಾಡ್ಕೊಂಬಿಡಿ ನೆರಿಗೆಗಳು ನೀಟಾಗಿ. ಇದನ್ನು ಪ್ರೆಸ್ಸಿಂಗ್ ಕೂಡ ಮಾಡ್ಕೊಂಡಿದ್ದೀನಿ ನಾನು. ನೋಡಿ, ಪ್ರೆಸ್ಸಿಂಗ್ ಕೂಡ ಆಗಿದೆ. ಈಗ ಇದಕ್ಕೆ ನಾವು ಜಿಪ್ ಹಾಕೋಣ. ನೋಡಿ, ಇಲ್ಲಿ ಓವರ್ಲಾಕ್ ಎಲ್ಲ ಮಾಡಾಯಿತು. ಜಿಪ್ ಹಾಕೋದಕ್ಕೆ ನೀವು ಎಷ್ಟು ಬೇಕಾಗಿರುತ್ತೆ ಜಿಪ್ ಲೆಂತ್ ನೀವು ಎಷ್ಟು ಹಾಕ್ಕೊಬೇಕು ಅಂತ ಇರ್ತೀರಾ ಅಷ್ಟಕ್ಕೆ ನಮ್ಮ ಒಂದು ನಾಚನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ ನಾಚ್ ಹಾಕ್ಕೊಂಡಿದ್ದೀನಿ, ಇಷ್ಟಕ್ಕೆ ಬೇಕು ಅಂತ ನಾಚ್ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಸೇಮ್ ಕಲರ್ದು ಇದನ್ನು ತೊಗೊಂಡಿದ್ದೀನಿ, ಜಿಪ್ ತೊಗೊಂಡಿದ್ದೀನಿ. ಫಸ್ಟು ನಾವೇನು ಮಾಡಬೇಕಾಗತ್ತೆ, ಫಸ್ಟೇ ಬೇಕಾದ್ರೂ ನೀವು ಇದಕ್ಕೆ ಲೈನಿಂಗನ್ನು ಹೊಲ್ದು ಇಟ್ಕೊಬೋದು, ಇಲ್ಲಾಂದ್ರೆ ಆಮೇಲೆ ಕೂಡ ಸ್ಟಿಚ್ ಮಾಡ್ಕೊಬೋದು, ತೊಂದರೆ ಇಲ್ಲ. ಫಸ್ಟ್ ಬೇಕಾದ್ರೂ ಸ್ಟಿಚ್ ಮಾಡ್ಕೊಳ್ಳಿ. ಈ ಥರದ್ದು ಲೈನಿಂಗನ್ನು ಸ್ಟಿಚ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ಲೈನಿಂಗನ್ನು ಇದಕ್ಕೆ ಸ್ಟಿಚ್ ಮಾಡ್ಕೊತೀನಿ. ಆಮೇಲೆ ಬೇಕಾದ್ರೂ ಮಾಡ್ಕೊಬೋದು, ತೊಂದರೆ ಇಲ್ಲ. ಫಸ್ಟೇ ಕೂಡ ಮಾಡ್ಕೊಬೋದು. ಇದು ಯಾವುದು ಉಲ್ಟಾ ಸೀದಾ ನೋಡ್ಕೊಳ್ಳಿ. ಇದು ಬಂದು ಸೀದಾ ಸೀದಾ ಸೈಡಲ್ಲಿ ಇಟ್ಕೊಂಡು ನಾನು ಉಲ್ಟಾ ಸೈಡ್ ಬರೋ ಥರ ನೋಡ್ಕೊತೀನಿ. ಅಥವಾ ನೀವು ಹಿಂಗೆ ಇಟ್ ಹಿಂಗೆ ಹೊಲ್ಕೊಂಡ್ರು ಓಕೆ. ಓಪನ್ ಮಾಡ್ಕೊಳ್ಳಿ ಜಿಪ್ಪನ್ನು. ಓಪನ್ ಮಾಡ್ಕೊಂಡು ಆದಷ್ಟು ಒನ್ ಸೈಡೆಡ್ ಫೂಟು ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಈಗ ನಾನು ನೆಕ್ಸ್ಟ್ ಯೂಸ್ ಮಾಡ್ತೀನಿ. ಸ್ಟಾರ್ಟಿಂಗ್ನಲ್ಲೂ ಅಷ್ಟೇ ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ನೋಡಿ ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡಿಬಿಟ್ಟು ಈ ಥರ ಹಿಂಗೆ ಮಾಡ್ಕೊಳ್ಳಿ. ಆವಾಗ ನಮ್ಮದು ಜಿಪ್ ಸಾರಿ ನೋಡಿ ಕಟ್ ಮಾಡಿಬಿಟ್ಟು ಹಿಂಗೆ ಇಟ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಜಿಪ್ ಮೇಲ್ಗಡೆ ಮುಂದೆಗಡೆಗೆ ಹೋಗೋದಿಲ್ಲ. ನೀವು ಹಂಗೆ ಬೇಕಾದರೂ ಹಾಕ್ಬೋದು, ಆದರೆ ಜಿಪ್ ಏನಿರುತ್ತೆ ಇದು ಇದು ಕಾಣಿಸ್ತಾ ಇರುತ್ತೆ ಅನ್ನೋ ಕಾರಣಕ್ಕೆ ಇದು ಹಿಂಗೆ ಮಾಡ್ಕೊತೀವಿ. ಮತ್ತು ಇದನ್ನು ಹಿಂಗೆ ಹಿಂಗೆ ಮಾಡಿದ್ರೆ ಆಯಿತು. ಜಿಪ್ಪಿಂದ ಹಿಂಗೆ ಮಾಡ್ಕೊಳ್ಳಿ. ಈ ಸೈಡಲ್ಲೂ ಅಷ್ಟೇ ಸೇಮ್ ಮಾಡ್ಕೊತೀನಿ. ನೀವು ಈ ರೀತಿ ಫೋಲ್ಡ್ ಸಿಂಗಲ್ ಫೋಲ್ಡ್ ಆದರೂ ಮಾಡ್ಕೊಬೋದು ಅಥವಾ ಡಬಲ್ ಫೋಲ್ಡ್ ಆದರೂ ಮಾಡ್ಕೊಬೋದು.
ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಇದನ್ನು ಕಟ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಹಿಂಗೆ ಸೇರಿಸಿ ಹಿಂಗೆ ಹೊಲ್ತಾ ಇದ್ದೀನಿ ನೋಡಿ. ಈ ರೀತಿ ನೀಟಾಗಿ ಹೊಲ್ಕೊಳ್ಳಿ ನೋಡಿ. ಎಲ್ಲಿಂದ ಎಲ್ಲಿವರೆಗೂ ಇರುತ್ತೋ ಅಷ್ಟನ್ನು ನೀಟಾಗಿ ಹಿಂಗೆ ಇಟ್ಕೊಂಡು ಆಮೇಲೆ ನಾವು ಇದನ್ನು ಸ್ಟಿಚ್ ಹಾಕ್ಕೊಂಡ್ಬಿಡ್ಬೇಕಾಗತ್ತೆ. ಕರೆಕ್ಟಾಗಿ ನೋಡಿ ಹಿಂಗೆ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾಲ್ಕು ಲೇಯರ್ಗಳನ್ನು ಕರೆಕ್ಟಾಗಿ ಇಟ್ಕೊಬೇಕು, ಇಲ್ಲಾಂದರೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ ನೋಡಿ. ಇಲ್ಲಿಂದ ಇಲ್ಲಿಂದ ಏನು ಮಾಡಬೇಕು, ಈ ಥರ ಸ್ಟಿಚ್ ಹಾಕ್ಕೊಳ್ಳಿ. ನಮ್ಗೆ ಎಲ್ಲಿವರೆಗೂ ಎಲ್ಲ ಇದು ಬಂದು ಬೇಕಾಗಿರುತ್ತೋ ಅಲ್ಲಿವರೆಗೂ ನಾವು ಅಲ್ಲಿಂದ ಸ್ಟಿಚ್ಚನ್ನು ಹಾಕೊಂಡು ಹೋಗ್ಬೇಕಾಗುತ್ತೆ. ಹಾಫ್ ಇಂಚ್ಗೆ ಸ್ವಲ್ಪ ಒಂದು ಸ್ವಲ್ಪ ದೂರ ಬಂದಮೇಲೆ ನಾವೇನು ಮಾಡಬೇಕು, ಲೈನಿಂಗನ್ನು ಎರಡೂ ಲೇಯರ್ ಲೈನಿಂಗನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ಮೇಯ್ನ್ ಸ್ಟಿಚ್ಚಿಗೆ ಮಾತ್ರನೇ ಸ್ಟಿಚ್ ಹಾಕ್ಕೊಳ್ಳಿ. ಈಗ ಮತ್ತೆ ನಾವು ಸೇಮ್ ಎಲ್ಲಿಂದ ಹಾಕ್ಕೊಂಬಂದಿರ್ತೀವೋ ಅಲ್ಲಿಂದ ಮತ್ತೆ ಹಾಕೊಂಬನ್ನಿ.
ಲೈನಿಂಗ್ ಮೇನ್ ಬಟ್ಟೆನ ಮತ್ತೆ ಒಳಗಡೆ ಇದು ಮಾಡಿಬಿಟ್ಟು ಲೈನಿಂಗಿಗೆ ಸ್ಟಿಚ್ಚನ್ನು ಹಾಕೊಂಬಿಡಿ. ಈ ಥರ ಹಾಕೊಬೇಕು. ಈಗ ಓಪನ್ ಮಾಡೋಣ. ಓಪನ್ ಮಾಡಿಬಿಟ್ಟು ನಾವು ಜಿಪ್ಪನ್ನು ಹಾಕೋಣ. ನೋಡಿ, ಇಲ್ಲಿ ಸ್ಟಿಚ್ ಹಾಕಿರೋದು ಈ ಥರ ಬಂದಿದೆ. ಇಲ್ಲಿ ಒಂದು ಸ್ವಲ್ಪ ಚೂರು ಮೇಲ್ಕೆ ಕೆಳಕೆ ಆಗಿತ್ತು, ಅದನ್ನು ಸರಿ ಮಾಡಿದೆ. ಬಿಚ್ಚಿಬಿಟ್ಟು ಇಲ್ಲಿ ಓಪನ್ ಮಾಡಿಬಿಟ್ಟು ಒಳಗಡೆ ಇನ್ ಮಾಡಿಬಿಟ್ಟು ಮಾಡಿದೆ. ಇಲ್ಲಾಂದರೆ ಸರಿ ಕಾಣಿಸಲ್ಲ ಅಂತ ಅದೊಂದು ಸ್ವಲ್ಪ ರಿಪೇರಿ ಮಾಡಿ ಈಗ ನಾನು ಇದನ್ನು ಹಾಕ್ತಾ ಇದ್ದೀನಿ ನೋಡಿ, ಜಿಪ್ ಹಾಕ್ತೀನಿ. ಜಿಪ್ ಹಾಕೋದಕ್ಕೆ ನಾನು ಒನ್ ಸೈಡೆಡ್ ಫುಟ್ಟನ್ನು ಹಾಕೊತೀನಿ. ನೋಡಿ, ಇದಕ್ಕೆ ಜಿಪ್ ಏನು ಹೊಲ್ಕೊಂಡಿದ್ದೀನಿ ಉಲ್ಟಾ ಸೀದಾ ನೋಡ್ಕೊಳ್ಳಿ ಫಸ್ಟು. ಇದು ಬಂದು ಸೀದಾ ಸೈಡು, ಸೀದಾ ಈ ಥರ ಇರೋದು ಸೀದಾ. ನಾನು ಒಂದು ಸೈಡೆಡ್ ಫುಟ್ ಹಾಕ್ಕೊಂಡಿದ್ದೀನಿ ಆಲ್ರೆಡಿ. ಈಗ ಇದನ್ನು ಹಿಂಗಿರೋದನ್ನ ಹಿಂಗೆ ಇಟ್ಕೊಬೇಕಾಗತ್ತೆ. ನೀವು ಇಟ್ಕೊಂಡು ಈ ಸೈಡ್ ಮಾತ್ರ ನೋಡಿ, ಈ ಸೈಡನ್ನು ಸ್ವಲ್ಪ ಉಲ್ಟಾ ಹಿಂಗೆ ಇಟ್ಕೊಳ್ಳಿ. ಎಲ್ಲಿಗೆ ಕರೆಕ್ಟಾಗಿ ನಮಗೆ ಜಿಪ್ ಬೇಕಾಗಿದೆಯೋ, ಇಲ್ಲಾಂದರೆ ಮೇಲಿಂದನೇ ಇಟ್ಕೊಳ್ಳಿ, ತೊಂದರೆ ಇಲ್ಲ. ನೋಡಿ, ಹಿಂಗೆ ಇಟ್ಕೊಂಡು ಈ ಥರ ಸ್ಟಿಚ್ ಹಾಕೊಂಬಂದ್ಬಿಡಿ. ನೋಡಿ, ಒಂದು ಸ್ವಲ್ಪ ಈ ಕಡೆ ಆಗಿತ್ತು, ನಾನು ಇದು ಮಾಡಿಕೊಂಡೆ. ನಾವೇನು ಹೊಲ್ಕೊಂಡಿರ್ತೀವಿ ಹಾಫ್ ಇಂಚ್ ಬಿಟ್ಟು, ಅದನ್ನು ಈ ಈ ರೀತಿ ನೀಟಾಗಿ ಹಿಂಗೆ ಓಪನ್ ಮಾಡ್ಕೊಳ್ಳಿ. ಒಂದು ಒಂದು ಸೈಡಲ್ಲಿ ಓಪನ್ ಮಾಡಿಕೊಂಡು ಕರೆಕ್ಟಾಗಿ ಜಿಪ್ಪಿನ ಎಡ್ಜ್ ಅಲ್ಲಿಗೆ ಬರೋ ಥರ ನೋಡಿಕೊಂಡು ಸ್ಟಿಚ್ ಹಾಕೊಂಬನ್ನಿ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಸ್ಟಿಚ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಏನು ಇಲ್ಲಿ ನಾವು ಇದು ಮಾಡ್ಕೊಂಡಿರ್ತೀವೋ, ಇಲ್ಲಿ ಸ್ಟಿಚ್ ಹಾಕೊಂಡಿರ್ತೀವೋ, ಈ ರೀತಿ ನೀಟಾಗಿ ಜಿಪ್ ಬರುತ್ತೆ ಅದು. ನೋಡಿ, ಈ ರೀತಿ ಬರುತ್ತೆ. ಇಲ್ಲಿ ನಾವು ಹೊಲ್ಕೊಂಡಿರೋದನ್ನ ಹಿಂಗೆ ಎಮ್ಮಿಂಗ್ ಬೇಕಾದ್ರೂ ಮಾಡ್ಕೊಬೋದು, ಅಥವಾ ಒಂದು ಸ್ಟಿಚ್ ಕೂಡ ನೀವು ಮಾಡ್ಕೊಬೋದು. ಇಲ್ಲಾಂದ್ರೆ ಇಲ್ಲಿ ಲಾಕ್ ಮಾಡಿದ್ರೆ ಸಾಕಾಗತ್ತೆ. ಹಿಂಗೆ ಮಾಡಿದ್ರೆ ನಮ್ಮದು ಜಿಪ್ ಈ ಕಡೆ ಫುಲ್ ಬರೋದು ಕೂಡ ಇಲ್ಲ. ನೋಡಿ, ಹಿಂಗೆ ಮಾಡಿದ್ರೆ ಕ್ಲೋಸ್ ಆಗುತ್ತೆ ನಮ್ಮ ಜಿಪ್ಪು. ಇನ್ನೊಂದು ಕಡೆದು ಸೇಮು ಹಿಂಗೆ ಇಟ್ಕೊಳ್ಳಿ ನೀಟಾಗಿ. ಮತ್ತೆ ಅಷ್ಟೇ ಫುಲ್ ಈ ಥರ ಎಳ್ಕೊಂಬಿಡಿ, ಯಾಕಂದರೆ ಗೊತ್ತಾಗುತ್ತೆ ನಮಗೆ ಜಿಪ್ಪಿಂದು. ಮತ್ತು ಇನ್ನೊಂದು ಸೈಡ್ ಏನಪ್ಪ ಮಾಡಬೇಕು ಅಂದರೆ ಉಲ್ಟಾ ಸೈಡಿಂದ ಹಾಕೊಂಬಿಡೋಣ. ಈ ಸೈಡಿಂದ ಹಾಕೊಂಬರ್ತೀನಿ ನಾನು. ನೀಟಾಗಿ ಇಟ್ಕೊಂಡು ಈ ಸೈಡಿಂದ ಹಾಕೊಂಬಂದರೆ ಆಯಿತು. ಲಂಗ ಓಪನ್ ಮಾಡ್ಕೊತೀನಿ.
ಓ, ನಾನು ಮರ್ತೋದೆ. ಸೊಳ್ಳೆ ಬತ್ತಿ ತತ್ಕೊಂಡು ಭಾಳ ಸೊಳ್ಳೆ ಐತೆ ಮೇಡಮ್, ಅದ್ಯಾಕೋ ಏನು ಕತೆ ಮಳೆಗೆ ನಾವು. ಬಟ್ಟೆ ನಾನು ಎಲ್ಲ ಬಟ್ಟೆ
ಅದನ್ನ ಅಂಟ್ಕೊಳತ್ತಾ?
ಐರನ್ ಮಾಡ್ಬೇಕು.
ಎಲ್ಲ ಕಾಣಿಸುತ್ತಾ?
ನೋಡಿ, ಲಂಗ ಫುಲ್ಲು ಫಿನಿಶಿಂಗ್ ಆದಮೇಲೆ ಈ ರೀತಿ ನೀಟಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲೂ ಅಷ್ಟೇ ಬ್ಯಾಕಲ್ಲಿ ಜಿಪ್ ಹಾಕು ನೋಡಿ, ಜಿಪ್ಪು ಜಿಪ್ ಇಲ್ಲಿಂದ ನೋಡಿ, ಇಲ್ಲಿಂದ ಜಿಪ್ ಹಾಕಿದ್ದೀವಿ. ಇದನ್ನು ನಾನು ಎಮ್ಮಿಂಗು ಕೂಡ ಮಾಡಿದೆ, ನಾನು ಒಳಗಡೆದು ಎಮ್ಮಿಂಗ್ ಕೂಡ ಮಾಡಿದ್ದೀನಿ. ಈ ರೀತಿ ಬ್ಯಾಕಲ್ಲೂ ಕೂಡ ಐರನ್ ಮಾಡಿದ್ರೆ ಸೇಮ್ ಇದೇ ರೀತಿ.